ನಮಸ್ಕಾರ ಭಕ್ತರೇ, ಇವತ್ತು ನಾನು ನಿಮ್ಮೊಂದಿಗೆ 9 ದಿನಗಳ ನವರಾತ್ರಿಯ ವಿಶೇಷ ಮಾಹಿತಿಯನ್ನು ಹಂಚಿಕೊಳ್ಳುತ್ತೇನೆ. ನವರಾತ್ರಿ ಅಂದರೆ ದೇವಿ ಪಾರ್ವತಿಯ ಶಕ್ತಿಯ 9 ರೂಪಗಳ ಆರಾಧನೆ. ಪ್ರತಿದಿನ ದೇವಿಯ ಬೇರೆ ಬೇರೆ ರೂಪ, ಬಣ್ಣ, ನೈವೇದ್ಯ ಹಾಗೂ ಮಂತ್ರಪಠಣ ಮಾಡಿದರೆ ದುರ್ಗಾದೇವಿಯ ಆಶೀರ್ವಾದ ದೊರೆಯುತ್ತದೆ. ಹೀಗಾಗಿ ಇನ್ನೂ 9 ದಿನಗಳ ವಿಶೇಷತೆಯನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೇಗಿದೆ ಅಂತ ಕಾಮೆಂಟ್ ಹಾಕಿ. ಬನ್ನಿ ಇವಾಗ. ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ ಮಾತೆಯ ದಿನ. ಸತಿ ಯಜ್ಞದಲ್ಲಿ ತನ್ನ ಜೀವ ಬಲಿ ಕೊಟ್ಟ ಬಳಿಕ ಹಿಮಾಲಯನ ಮಗಳಾಗಿ ಜನಿಸಿದಳು. ಶೈಲಪುತ್ರಿ ಮಾತೆಯ ಉಡುಪಿನ ಬಣ್ಣ ಬಿಳಿ ಬಣ್ಣ. ಬಿಳಿ ಬಣ್ಣವು ಶುದ್ಧತೆಯ ಪ್ರತೀಕ. ಶೈಲಪುತ್ರಿ ಮಾತೆಯ ಆರಾಧನೆ ಮಾಡಿದರೆ ಜೀವನದಲ್ಲಿ ಶಾಂತಿ ಹಾಗೂ ಧೈರ್ಯ ದೊರೆಯುತ್ತದೆ. ನೈವೇದ್ಯ ಹಾಲು ಇಲ್ಲ ಬಿಳಿ ಬಣ್ಣದ ಯಾವುದೇ ಸಿಹಿ ತಿನಿಸುಗಳು ಇಡಬಹುದು, ಇಲ್ಲ ತೆಂಗಿನಕಾಯಿ ತುರಿನೂ ಇಡ್ಬೋದು. ಈಸಿಯಾಗಿ ಹಾಲು ಸಿಗುತ್ತೆ, ಅದಕ್ಕೆ ಹಾಲು ಇಡ್ಬೋದು. ಶೈಲಪುತ್ರಿ ಮಾತೆಯ ಆರಾಧನೆಯ ಮಂತ್ರ
ಓಂ ದೇವಿ ಶೈಲಪುತ್ರಯೈ ನಮಃ. ಈ ಮಂತ್ರ ಮೂಲ ಮಂತ್ರವಾಗಿದೆ. ಎಲ್ಲ ಮಂತ್ರಗಳು ಮೂಲ ಮಂತ್ರವಾಗಿವೆ. ಮುಂದೆ ಹೇಳುವುದು 108, 11, 21 ಬಾರಿ ಜಪಿಸಬಹುದು.
ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿ ಮಾತೆಯ ದಿನ. ಶಿವನು ಸತಿಯನ್ನು ವಿವಾಹವಾಗಲು ನಿರಾಕರಿಸಿದಾಗ ಪಾರ್ವತಿ ಮಾತೆಯು ತಪಸ್ಸು ಮಾಡಲು ಬ್ರಹ್ಮಚಾರಿಣಿಯ ರೂಪವನ್ನು ಧರಿಸಿದಳು. ಬ್ರಹ್ಮಚಾರಿಣಿ ಮಾತೆಯ ಉಡುಪು ಕೆಂಪು. ಕೆಂಪು ಬಣ್ಣವು ಭಕ್ತಿ ಮತ್ತು ತ್ಯಾಗದ ಪ್ರತೀಕ. ಈ ದಿನ ದೇವಿಯನ್ನು ಪೂಜಿಸಿದರೆ ಭಕ್ತಿ, ಜ್ಞಾನ ಹಾಗೂ ಸಹನೆ ಹೆಚ್ಚಿಸುತ್ತದೆ. ಬ್ರಹ್ಮಚಾರಿಣಿ ಮಾತೆಯ ನೈವೇದ್ಯ ಬೆಲ್ಲ, ಸಿಹಿ ಪದಾರ್ಥಗಳು. ಪಠಿಸಬೇಕಾದ ಮಂತ್ರ
ಓಂ ಐಂ ಹ್ರೀಂ ಕ್ಲೀಂ ಬ್ರಹ್ಮಚಾರಿಣ್ಯೈ ನಮಃ. ಈ ಮಂತ್ರವನ್ನು 108 ಬಾರಿ, 21 ಬಾರಿ, 11 ಬಾರಿ ಜಪಿಸಬಹುದು. ಇದು ಬೀಜ ಮಂತ್ರ. ನವರಾತ್ರಿಯ ಮೂರನೇ ದಿನ Chandraghanta ಮಾತಾ ದಿನ. ಶಿವನನ್ನು ಮದುವೆಯಾಗುವಾಗ ಅಲಂಕಾರವಾಗಿ ಅರ್ಧಚಂದ್ರನನ್ನು ತಲೆಯ ಮೇಲೆ ಧರಿಸಿದಳು. Chandraghanta ಮಾತೆಯ ಆರಾಧನೆ ಮಾಡುವುದರಿಂದ ಮನಸ್ಸಿನ ಭಯ, ಅಶಾಂತಿ ತೊಲಗಿ ಧೈರ್ಯ ಬರುತ್ತದೆ. Chandraghanta ಮಾತೆಯ ಬಣ್ಣ ಗಾಢ ನೀಲಿ ಅಂದರೆ ರಾಯಲ್ ಬ್ಲೂ. ನೈವೇದ್ಯ ಪಾಯಸ, ಹಾಲು ಪದಾರ್ಥ. ಪಠಿಸಬೇಕಾದ ಮಂತ್ರ ಓಂ ದೇವಿ ಚಂದ್ರಘಂಟಾಯೈ ನಮಃ.
ನವರಾತ್ರಿಯ ನಾಲ್ಕನೇ ದಿನ Kushmanda ಮಾತೆಯ ದಿನ.
Kushmanda ಮಾತೆಯು ತನ್ನ ನಗುವಿನಿಂದ ಬ್ರಹ್ಮಾಂಡ ಸೃಷ್ಟಿಸಿದಳು ಎಂದು ಹೇಳುತ್ತಾರೆ. Kushmanda ಮಾತೆಯ ಬಣ್ಣ ಹಳದಿ. ನೈವೇದ್ಯ ಬಾಳೆಹಣ್ಣು ಇಲ್ಲ ಸಿಹಿ ಪದಾರ್ಥಗಳು. ಹಳದಿ ಬಣ್ಣ ಸಂತೋಷ ಮತ್ತು ಜ್ಞಾನವನ್ನು ಸೂಚಿಸುತ್ತದೆ. Kushmanda ಮಾತೆಯ ಆರಾಧನೆ ಮಾಡುವುದರಿಂದ
ಜೀವನದಲ್ಲಿ ಬೆಳಕು ತುಂಬುತ್ತದೆ.
ಪಠಿಸಬೇಕಾದ ಮಂತ್ರ ಓಂ ದೇವಿ ಕುಷ್ಮಾಂಡಾಯೈ ನಮಃ. ನವರಾತ್ರಿಯ ಐದನೇ ದಿನ ಸ್ಕಂದ
ಮಾತಾ. ಮದುವೆಯಾದ ಬಳಿಕ ಮೊದಲನೇ ಬಾರಿಗೆ ಕಾರ್ತಿಕೇಯ ಮಾತಾ ಆಗಿತ್ತು. ಸ್ಕಂದ ಮಾತೆಯ ಉಡುಪಿನ ಬಣ್ಣ ಹಸಿರು. Skandamata ಭಕ್ತರಿಗೆ ಆರೋಗ್ಯ, ಸಂತಾನ ಸುಖ ಹಾಗೂ ಸಮೃದ್ಧಿಯನ್ನು ನೀಡುತ್ತಾರೆ. ಸಲ್ಲಿಸಬೇಕಾದ ನೈವೇದ್ಯ ಬಾಳೆಹಣ್ಣು, ಹಸಿರು ಹಣ್ಣುಗಳು ಇಲ್ಲ ತರಕಾರಿಗಳು. ಪಠಿಸಬೇಕಾದ ಮಂತ್ರ ಓಂ ದೇವಿ ಸ್ಕಂದಮಾತಾಯೇ ನಮಃ. ಇದನ್ನು ಕೂಡ 108 ಬಾರಿ, 21 ಬಾರಿ, 11 ಬಾರಿ ಜಪಿಸಬಹುದು ಇಲ್ಲ ಕೇಳಬಹುದು. ನವರಾತ್ರಿಯ ಆರನೇ ದಿನ Katyayani ಮಾತೆ ದಿನ. ಕಾತ್ಯಾಯನ ಋಷಿಯ ಮನೆಯಲ್ಲಿ ಜನಿಸಿ ಮಹಿಷಾಸುರನ ಸಂಹಾರ ಮಾಡಿದಳು. ಇವಳ ಆರಾಧನೆಯಿಂದ ದೈವಿಕ ಶಕ್ತಿ ದೊರೆಯುತ್ತದೆ. Katyayani ಮಾತೆಯ ಬಣ್ಣ ಬೂದು ಕಲರ್, ಅಂದರೆ ಗ್ರೇ ಕಲರ್. ಸಲ್ಲಿಸಬೇಕಾದ ನೈವೇದ್ಯ ಜೇನು, ತುಪ್ಪ, ಹಾಲು ಪದಾರ್ಥ. ಪಠಿಸಬೇಕಾದ ಮಂತ್ರ ಓಂ ದೇವಿ ಕಾತ್ಯಾಯಿನಿಯೇ ನಮಃ. ಈ ದೇವಿಯನ್ನು ಆರಾಧಿಸುವುದರಿಂದ ವಿವಾಹ ಸಮಸ್ಯೆಗಳು ಪರಿಹಾರವಾಗುತ್ತವೆ. ನವರಾತ್ರಿಯ ಏಳನೆಯ ದಿನ Kalaratri ಮಾತೆಯ ದಿನ. ಭಯಾನಕ ರೂಪದಲ್ಲಿ ಇವಳು ದುಷ್ಟಶಕ್ತಿಗಳನ್ನು ಸಂಹರಿಸಿದಳು. ಇವಳ ಆರಾಧನೆಯಿಂದ ಎಲ್ಲ ಅಡ್ಡಿ ತೊಂದರೆಗಳು ದೂರಾಗುತ್ತವೆ ಮತ್ತು ರಕ್ಷಣೆ ದೊರೆಯುತ್ತದೆ. ಬಣ್ಣ ಕಿತ್ತಳೆ, ಆರೆಂಜ್ ಕಲರ್. ಸಲ್ಲಿಸಬೇಕಾದ ನೈವೇದ್ಯ ಜೇನು, ಗೋಧಿ ಪದಾರ್ಥ. ಪಠಿಸಬೇಕಾದ ಮಂತ್ರ ಓಂ ದೇವಿ ಕಾಲರಾತ್ರಿಯೈ ನಮಃ. ನವರಾತ್ರಿಯ ಎಂಟನೇ ದಿನ ಮಹಾಗೌರಿ ಮಾತೆ. ತಪಸ್ಸಿನಿಂದ ಮೈ ಕಪ್ಪಾಗಿದ್ದಾಗ ಗಂಗೆಯಲ್ಲಿ ಸ್ನಾನ ಮಾಡಿದ ಮೇಲೆ ಬೆಳಕಿನಂತೆ ಹೊಳೆಯುವ ರೂಪ ಪಡೆದಳು ಅನ್ನೋ ನಂಬಿಕೆ ಇದೆ. ಇವಳ ಪೂಜೆಯಿಂದ ಶಾಂತಿ, ದಯೆ ಮತ್ತು ಭಕ್ತಿ ಸಿಗುತ್ತದೆ ಮತ್ತು ಪಾಪಕ್ಷಯ, ಶುದ್ಧ ಮನಸ್ಸು ಮತ್ತು ಆಶೀರ್ವಾದ ನೀಡುತ್ತಾಳೆ.
ಬಣ್ಣ ನವಿಲು ಹಸಿರು. ನೈವೇದ್ಯ ತೆಂಗಿನಕಾಯಿ, ಹಾಲು, ಸಿಹಿ. ಪಠಿಸಬೇಕಾದ ಮಂತ್ರ ಓಂ ದೇವಿ ಮಹಾಗೌರಾಯೈ ನಮಃ. ಇದನ್ನು ಕೂಡ 108 ಬಾರಿ, 21 ಬಾರಿ ಇಲ್ಲ 11 ಬಾರಿ ಜಪಿಸಬಹುದು. ನವರಾತ್ರಿಯ ಕೊನೆಯ ದಿನ ಅಂದರೆ 9ನೇ ದಿನ ಸಿದ್ಧಿದಾತ್ರಿ ಮಾತೆಯ ದಿನ. ಇವಳು ಎಲ್ಲ ಸಿದ್ಧಿ ಮತ್ತು ನವನಿಧಿ ಅನುಗ್ರಹಿಸುವ ದೇವಿ. ಇವಳ ಆರಾಧನೆಯಿಂದ ಸಾಧನೆ ಮತ್ತು ಯಶಸ್ಸು ಸಿಗುತ್ತದೆ. ಜೊತೆಗೆ ಜ್ಞಾನ ಶಕ್ತಿ ದೊರೆಯುತ್ತದೆ. ಬಣ್ಣ ಗುಲಾಬಿ. ಸಲ್ಲಿಸಬೇಕಾದ ನೈವೇದ್ಯ ಪಾಯಸ, ಸಿಹಿ ಹಣ್ಣುಗಳು. ಪಠಿಸಬೇಕಾದ ಮಂತ್ರ ಓಂ ದೇವಿ ಸಿದ್ಧಿದಾತ್ರಯೈ ನಮಃ. ಇದನ್ನು ಕೂಡ 108 ಬಾರಿ, 21 ಬಾರಿ, 11 ಬಾರಿ ಕೇಳಬಹುದು, ಜಪಿಸಬಹುದು. ನೋಡಿದ್ರಲ್ಲ ಭಕ್ತರೇ, ದೇವಿಯ 9 ರೂಪಗಳ ಆರಾಧನೆ, ಬಣ್ಣ ಮತ್ತೆ ನೈವೇದ್ಯ ಎಲ್ಲನೂ ತಿಳ್ಕೊಂಡ್ವಿ. ಇದೇ ನವರಾತ್ರಿ 9 ದಿನಗಳ ವಿಶೇಷತೆ. ಪ್ರತಿದಿನ ದೇವಿಯ ರೂಪಕ್ಕೆ ತಕ್ಕ ಬಣ್ಣ ಧರಿಸಿ ನೈವೇದ್ಯ ಸಮರ್ಪಿಸಿ ಮಂತ್ರ ಪಠಿಸಿದರೆ ಜೀವನದಲ್ಲಿ ಶಕ್ತಿ, ಜ್ಞಾನ, ಭಕ್ತಿ, ಶಾಂತಿ ಹಾಗೂ ಸಮೃದ್ಧಿ ಬರುತ್ತದೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. jai mata di. ಇದೆಲ್ಲ ಮಾಡೋಕ್ಕಾಗಿಲ್ಲ ಅಂದರೆ ಮನಸ್ಸಿಂದ, ಶುದ್ಧ ಮನಸ್ಸಿಂದ ನಾವು ಏನು ಕೊಟ್ಟರು ದೇವಿ ತಗೋತಾಳೆ. ಅದೇ ಧರಿಸ್ಬೇಕು, ಇದೇ ಧರಿಸ್ಬೇಕು ಅಂತ ಏನಿಲ್ಲ. ನಾವು ಯಾವುದೇ ಬಟ್ಟೆ ಹಾಕಿದ್ರೂ ಸ್ವಚ್ಛ ಮನಸ್ಸಿನಿಂದ ಪೂಜೆ ಮಾಡಿ ಏನೇ ನೈವೇದ್ಯ ಸಲ್ಲಿಸಿದ್ರು ದೇವಿ ಖುಷಿಯಾಗಿ ಸ್ವೀಕರಿಸ್ತಾಳೆ. ಇದನ್ನೆಲ್ಲ ಇಷ್ಟ ಇದ್ದರೆ ಮಾಡಿ, ಇಷ್ಟ ಕಷ್ಟಪಟ್ಟು ಮಾಡೋಕ್ಕೆ ಹೋಗಬೇಡಿ. ಮಾಡೋದಾದರೆ ಮಾಡಿ, ಖುಷಿಯಾಗಿರಿ, ಮನಸ್ಸಿಂದ ಆರಾಧಿಸಿ. ದೇವಿ ನಿಜವಾಗ್ಲೂ ಕೇಳ್ತಾಳೆ, ಆಶೀರ್ವದಿಸುತ್ತಾಳೆ. ಮತ್ತು ಇದೇ ಥರದ ವಿಡಿಯೋಗಳನ್ನು ನಾನು 9 ದಿನಗಳ ಕಾಲ ಹಾಕ್ತೀನಿ. ಡೈಲಿ ಒಂದೊಂದು ಮಂತ್ರ 108 ಬಾರಿ. ನನ್ನ ಜೊತೆ ನೀವು ಕನೆಕ್ಟ್ ಆಗಿ ನಿಮಗೂ ಡೈಲಿ ನವರಾತ್ರಿ ಒಂದೊಂದು ದೇವಿಯ ರೂಪನ ನಾನು ತೋರಿಸ್ತೀನಿ, ಅಂದರೆ ಇಮ್ಯಾಜಿನೇಷನ್ನಲ್ಲಿ, ಸರಿನಾ? ಇದೇ ಥರ ವಿಡಿಯೋಗಳನ್ನು ನೋಡೋಕ್ಕೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ಹರ್ ಹರ್ ಮಹಾದೇವ್, jai mata di.